Narendra Modi ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತಿದ್ದು, ಮೂರು ಸೇನಾಧಿಕಾರಿಗಳ ಜೊತೆ modi ಸಭೆಯನ್ನು ನಡೆಸಿದ್ದಾರೆ. ವಿದೇಶಾಂಗ ಸಚಿವ ಜೈಶಂಕರ್, ಅಜಿತ್ ದೋವಲ್ ಭಾಗಿಯಾಗಲಿದ್ದಾರೆ. ಪಾಕ್ ವಿರುದ್ಧ ಯಾವುದೇ ಕ್ಷಣ ಯುದ್ಧ ಘೋಷಣೆಯಾಗಲಿದೆ. ಪಾಕ್ ಮೇಲೆ ಯುದ್ಧ ಮಾಡಲೇಬೇಕು ಅಂತ 140 ಕೋಟಿ ಜನರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಯುದ್ಧದಿಂದಲೇ ಪ್ರತೀಕಾರ ತೀರಿಸಿಕೊಳ್ಬೇಕು ಅಂತ ಆಗ್ರಹವನ್ನು ಕೂಡ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ modi ಸಭೆ ನಡೆದಿದ್ದು, ವಿದೇಶಾಂಗ ಸಚಿವ ಜೈಶಂಕರ್, ಅಜಿತ್ ದೋವಲ್ ಕೂಡ ಭಾಗಿಯಾಗಿದ್ರು. ಪಾಕ್ ವಿರುದ್ಧ ಯಾವುದೇ ಕ್ಷಣ ಯುದ್ಧ ಆಗುವ ಘೋಷಣೆ ಕೂಡ ಮಾಡಿದ್ದಾರೆ. ಇನ್ನು ಅರಾಜಕತೆ, ದುರಾಡಳಿತ, ಭಿಕಾರಿಯಾದ ಪಾಕ್ ನಮ್ಮೊಂದಿಗೆ ಯುದ್ಧ ಏನ್ ಮಾಡೋದು ಅಂತ, ಪ್ಲೀಸ್ ಹಣ ಕೊಡಿ ಅಂತ ಪಕ್ಕದ ಒಂದು ದೇಶ ಚೀನಾಗೆ ಮತ್ತೆ pakistan ಭಿಕ್ಷೆಯನ್ನ ಬೇಡಿದೆ. ಮಾಡಿದ್ದುನ್ನೋ ಮಾರಾಯ ಅನ್ನೋ ಪರಿಸ್ಥಿತಿ ಉಂಟಾಗಿದೆ ಈಗ pakistan ದ್ದು. ಚೀನಾ ಜೊತೆ ಅಹಂಕಾರದಲ್ಲಿ ಮೆರೆದ ಪಾಪಿ pakistanಕ್ಕೆ ದುರ್ಗತಿ ಬಂದ್ಬಿಟ್ಟಿದೆ ಈಗ. ಭಾರತದ ವಾಯುಪಡೆಗೆ ಮಂಡಿಯೂರಿದ್ದಾರೆ pakistan. ಇನ್ನ ಭಾರತದ ವಾಯುಪಡೆಗೆ ಮಂಡಿಯೂರಿದ pakistan. ಗಿಲ್ಗಿಟ್ನಲ್ಲಿ pakistan ವಿಮಾನವನ್ನ ಹಾರಾಟ ಬಂದ್ ಮಾಡಲಾಗಿದೆ. ಭಾರತೀಯ ವಾಯುಪಡೆಗೆ pakistan ಸೈಲೆಂಟ್ ಆಗಿದೆ. ಯಾವಾಗ ಭಾರತೀಯರು ನಮ್ಮ ಮೇಲೆ ಯುದ್ಧ ಮಾಡ್ತಾರೆ ಅನ್ನೋ ಹೆದರಿಕೆಯಲ್ಲೇ pakistan ಕೂತಿದೆ ಈಗ. pakistan ವಿಮಾನಗಳಿಗೆ ಭಾರತದ ವಾಯು ಪ್ರದೇಶ ಬಂದ್ ಮಾಡಲಾಗಿದ್ದು, ಮೇ 23ರವರೆಗೆ ಪಾಕ್ ವಿಮಾನಗಳಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಪಾಕ್ನಲ್ಲಿ 1 ಕೋಟಿ ಜನರು ಹಸಿವಿನಿಂದ ಒದ್ದಾಡ್ತಾ ಇದ್ದಾರೆ. ಇದರ ಮಧ್ಯೆ ಈ ಪಾಕಿಸ್ತಾನಿಯರಿಗೆ ಯುದ್ಧ ಬೇಕಾ? ಮೇ 23ರವರೆಗೆ ಪಾಕ್ ವಿಮಾನ ಹಾರಾಟವನ್ನ ನಿರ್ಬಂಧವನ್ನ ಮಾಡಲಾಗಿದೆ. ಭಾರತದ ವಾಯುಪಡೆಗೆ ಮಂಡಿಯೂರಿದೆ ಈಗ pakistan. ಗಿಲ್ಗಿಟ್ನಲ್ಲಿ pakistan ವಿಮಾನ ಹಾರಾಟವನ್ನ ಬಂದ್ ಮಾಡಲಾಗಿದೆ. ಭಾರತೀಯ ವಾಯುಪಡೆಗೆ pakistan ಸೈಲೆಂಟ್ ಆಗಿದೆ. ಇದು ನಮ್ಮ ಭಾರತೀಯರ ಗತ್ತು ಅಂದ್ರೆ. ಪಾಪಿಗಳ ರಾಷ್ಟ್ರದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಕೂಡ ಗಗನಕ್ಕೇರಿದ್ದು, ತಿನ್ನೋಕ್ಕೂ ಗತಿಲ್ಲ ಈ ನನ್ನ ಮಕ್ಕಳಿಗೆ. ಇನ್ನ ನಮ್ಮ ಮೇಲೆ ಯುದ್ಧ ಮಾಡ್ತಾರಂತೆ.